ನಾನೀಗ ನನ್ನ ಒಂದು ಕವನವನ್ನ ವಾಚನ ಮಾಡ್ತಾ ಇದ್ದೇನೆ. ನನ್ನ ಕವನದ ಶೀರ್ಷಿಕೆ ಜಾತಿ ಪ್ರೀತಿ. ಜಾತಿ ಸ್ವಜಾತಿ ಎನ್ನುವ ಈ ಕುರುಡು ಪ್ರೀತಿ, ಜಾಗತಿಕ ವ್ಯವಸ್ಥೆಯ ಮೇಲೆ ಇದರ ಭೀತಿ. ಜಾನುವಾರುಗಳನ್ನು ಬಿಡದೆ ಕಾಡುತ್ತಿದೆ, ಜಾಲಾಡಿ ಹರಡಿದೆ ಮಾರಕ ಕಾಯಿಲೆಯ ರೀತಿ. ಜಾಲಾಡಿ ಹರಡಿದೆ ಮಾರಕ ಕಾಯಿಲೆಯ ರೀತಿ. ಜಾಲತಾಣಗಳ ಜಾಡಿನಲ್ಲೂ ಜಾತಿಯ ಪ್ರೀತಿ. ಜಾಲತಾಣಗಳ ಜಾಡಿನಲ್ಲೂ ಜಾತಿಯ ಪ್ರೀತಿ. ಜಾಹೀರಾತುಗಳ ಆವೃತ್ತಿಗಳಲ್ಲೂ ಈ ವಿಷ ಜಾತಿ. ಜಾತಿ ಜಾತಿ ಎಂದು ಹಲಗುವ ಈ ಅಶಿಷ್ಟ ಪದ್ಧತಿ ಜಾಲಾಡಿದಂತೆಲ್ಲ ಗೊತ್ತಾಯ್ತು ಗೆಳೆತನದಲ್ಲೂ ಜಾತಿ. ಜಾಲಾಡಿದಂತೆಲ್ಲ ಗೊತ್ತಾಯ್ತು ಗೆಳೆತನದಲ್ಲೂ ಜಾತಿ. ಜಾತಿ ಎನ್ನುವ ಈ ಸಾಮಾಜಿಕ ವರ್ಗೀಕರಣ ಜನರ ಸಮಾನತೆಗೆ ಆಗಲಿ ಮುಖ್ಯ ಕಾರಣ. ಜಾತಿ ಎನ್ನುವ ಈ ಸಾಮಾಜಿಕ ವರ್ಗೀಕರಣ ಜನರ ಸಮಾನತೆಗೆ ಆಗಲಿ ಮುಖ್ಯ ಕಾರಣ. ಜಾರಿ ಹೋಗುತ್ತಿದೆ ಬಡವನ ಶ್ರಮದ ಹಣ, ಈ ಹಣದಲ್ಲೇ ಸಿರಿವಂತರ ಮೋಜಿನ ಪಯಣ. ಜಾಣನಿಗಿಲ್ಲ ಈ ಜಗದಲ್ಲಿ ಸೂಕ್ತ ನೆಲೆ, ಜಾತೀಯತೆಯ ಸೆಳೆತಕ್ಕಿದೆ ಜಾಸ್ತಿ ಬೆಲೆ. ಜಾತೀಯತೆಯ ಸೆಳೆತಕ್ಕಿದೆ ಜಾಸ್ತಿ ಬೆಲೆ. ಜಾತ್ಯತೀತ ರಾಷ್ಟ್ರ ನಿರ್ಮಾಣದ ಅಲೆ, ಜಾಗೃತವಾಗಿ ಮುಕ್ತವಾಗಲಿ ಜಾತಿಯ ಸಂಕೋಲೆ. ಜಾಗೃತವಾಗಿ ಮುಕ್ತವಾಗಲಿ ಜಾತಿಯ ಸಂಕೋಲೆ. ಅವಕಾಶಕ್ಕಾಗಿ ಧನ್ಯವಾದಗಳು.
ಆದರೂ ನಮ್ಮದು ಕಲಘಟಗಿ ತಾಲೂಕಿನ ಮಿಶ್ರಿಕೋಟೆ ಗ್ರಾಮ. ಅಲ್ಲಿಯ ಮೂಲದ ಧರೆಯ ಸುಖವನ್ನು ಯಾವ್ಯಾವ ರೀತಿಯಲ್ಲಿ ನುಂಗಿದ್ದೇವೆ ಅನ್ನೋದನ್ನು ನಾವು ಯಾರು ಸುಖವಾಗಿದ್ದೇವೋ ನಮ್ಗೆ ನಾವೇ ಪ್ರಶ್ನೆ ಮಾಡಿಕೊಂಡ್ರೆ ಇದಕ್ಕೆ ಉತ್ತರ ನಮಗೆ ಸಿಗ್ತದೆ. ಧರೆಯ ಬಗೆದಿದ್ದಾಯ್ತು, ಜಲವ ಕೆಡಿಸಿದ್ದಾಯ್ತು. ಧರೆಯ ಬಗೆದಿದ್ದಾಯ್ತು, ಜಲವ ಕೆಡಿಸಿದ್ದಾಯ್ತು, ಇರುವ ಗಾಳಿಯ ಶಕ್ತಿ ಕುಂದಿಸಿದ್ದಾಯ್ತು. ಶರದಿ ಆಳದಲ್ಲಿಳಿದು ಶೋಧನೆಯ ಮಾಡಾಯ್ತು, ಧರೆ ಸುಖವ ನುಂಗಾಯ್ತು ಸುಂದ ಕುವರ. ಇರುವ ಮೃತ್ತಿಕೆಗೆ ವಿಷ ಉಣಿಸಿ ಮೆರೆದದ್ದಾಯ್ತು, ಪರಿಸರದಿ ಅಸಮತೋಲನ ತಂದು ನೋಡಾಯ್ತು. ಕರದಲ್ಲಿ ಜಗತೋರಿ ಆಲಸ್ಯ ತುಂಬಾಯ್ತು, ಧರೆ ಸುಖವ ನುಂಗಾಯ್ತು ಸುಂದ ಕುವರ. ಮೊಬೈಲ್ ಹಿಡ್ಕೊಂಡು ನಾವು ಆಲಸ್ಯ ಆಗ್ತಾ ಇದ್ದೇವೆ ಇವತ್ತು ಈ ದಿವಸ. ಹಾಗಾಗಿ ಮೊಬೈಲ್ನಲ್ಲೇ ಸರ್ವಸ್ವನ ಕಾಣ್ತಾ ಇದ್ದೇವೆ. ಹಾಗಾಗಿ ಕರದಲ್ಲಿ ಜಗತೋರಿ ಆಲಸ್ಯ ತುಂಬಾಯ್ತು, ಧರೆ ಸುಖವ ನುಂಗಾಯ್ತು ಸುಂದ ಕುವರ. ಪರಿಪರಿಯ ವಿಷ ಬೀಜದಿಂ ಜನರ ಒಡೆದದ್ದಾಯ್ತು, ಅರಿತಿರುವ ಅಲ್ಪ ಸತ್ಯಗಳ ನಂಬಿಸಿದ್ದಾಯ್ತು. ಪರಿಕಲ್ಪನೆಯು ಇರದ ಪರತಂತ್ರ ತಂದಾಯ್ತು, ಧರೆ ಸುಖವ ನುಂಗಾಯ್ತು ಸುಂದ ಕುವರ.
ದೊರೆತನವ ದೋಚುವ ಜನರಿಂಗೆ ನೀಡಾಯ್ತು, ಸಿರಿಯನ್ನು ಭೋಗಕ್ಕೆ ಮಾತ್ರ ಬಳಸಿದ್ದಾಯ್ತು, ಬೆರೆತು ಬಾಳುವ ಜನರ ಒಡೆದು ಮೆರೆದದ್ದಾಯ್ತು, ಧರೆ ಸುಖವ ನುಂಗಾಯ್ತು ಸುಂದ ಕುವರ. ಪರದೇಶ ಸುಖವಿರಲು ಹುಳಿಯ ಹಿಂಡಿದ್ದಾಯ್ತು, ಪರಮ ಸುಖದಾರ್ಥವನು ತಿರುಚಿ ಹಾಕಿದ್ದಾಯ್ತು, ತರತಮವ ನರರೊಳಗೆ ತಂದು ಸುಖಿಸಿದ್ದಾಯ್ತು, ಧರೆ ಸುಖವ ನುಂಗಾಯ್ತು ಸುಂದ ಕುವರ, ಧರೆ ಸುಖವ ನುಂಗಾಯ್ತು ಸುಂದ ಕುವರ.
ಯಾಕೆಂದರೆ ಕೆಲವೊಮ್ಮೆ ಅವು ನನ್ನಲ್ಲಿನ ಹಮ್ಮುಗಳನ್ನು ನಾಶಗೊಳಿಸುತ್ತವೆ. ದುಃಖ ಹಾಗೂ ದುಮ್ಮಾನಗಳನ್ನು ಪ್ರೀತಿಸುತ್ತೇನೆ. ಕಾರಣ ನನ್ನಲ್ಲಿ ಮಿತಿಮೀರಿದ ಸಂತಸದ ಅಹಮ್ಮನ್ನು ಅವು ಶಮನಗೊಳಿಸುತ್ತವೆ. ಅರ್ಥವಿಲ್ಲದ ಕನಸುಗಳನ್ನು ನಾನು ಒಪ್ಪಿಕೊಳ್ಳುತ್ತೇನೆ. ಕಾರಣ ಅವು ನಿಜ ಎನ್ನುವ ಕನಸುಗಳ ಮರ್ಮವನ್ನು ತಿಳಿಸುತ್ತವೆ. ಕಳೆದ ನೆನಪು ಮರೆವುಗಳ ಒಪ್ಪಿಕೊಳ್ಳುತ್ತೇನೆ, ಅಪ್ಪಿಕೊಳ್ಳುತ್ತೇನೆ. ಕಾರಣ ಅವು ಹೃದಯದ ಏರಿಳಿತಕ್ಕೆ ಲಗಾಮು ಹಾಕುತ್ತವೆ. ಕಡೆಯಲ್ಲಿ ಆಗಸದ ಚಂದ್ರನ ಕಣ್ಣೀರನ್ನು ಅವನ ಕಂದಿದ ಕಂಗಳಲ್ಲಿ ಕಾಣುತ್ತೇನೆ. ಕಾರಣ ಚಂದ್ರನಂತೆ ನಾನು ಕೂಡ ನಿಸ್ವಾರ್ಥದ ಸೇವಕನಾಗಬೇಕೆಂದು, ಹಾಗೆಯೇ ಬೋರ್ಗರೆವ ಕಡಲಿನ ಅಲೆಯಾಗಬೇಕೆಂದು, ಅಲೆಗಳು ಕಳೆದು ನನ್ನೊಳಗೆ ನಾನು ಕಳೆದು ಹೋಗಬೇಕೆಂದು, ನಾನೇ ಕಳೆದು ಹೋದಾಗ.
ಗಾಂಧಿಗೆ ರಾಮ ಇಷ್ಟ ಆಗಿದ್ದ, ಗೋಡ್ಸೆಗೂ ರಾಮನ ಇಷ್ಟ ಆಗಿದ್ದ. ನಮಗೂ ನಿಮಗೂ ದೇಶ ಅಂದ್ರೆ ಏನು ಅಂತ ಗೊತ್ತಿಲ್ಲ. ಗಾಂಧಿಗೆ ದೇಶನ ಪ್ರಾಣ ಆಗಿತ್ತಂತ, ಗೋಡ್ಸೆಗೂ ದೇಶನ ಪ್ರಾಣ ಆಗಿತ್ತಂತ. ಈ ದೇಶಕ್ಕೆ ನಾವು ನೀವು ಎಷ್ಟು ಬೇಕಾಗಿವೋ ಗೊತ್ತಿಲ್ಲ. ಗಾಂಧಿ ಕೋಲು ಈ ದೇಶಕ್ಕೆ ಊರುಗೋಲಾತು. ಗೋಡ್ಸೆ ಬಂದೂಕಿನ ಬೆಂಕಿ ಗಾಂಧಿಯನ್ನೆಲ್ಲ ಭಾರತವನ್ನೇ ಸುಟ್ಟು ಹಾಕ್ತು. ನಮ್ದು ನಿಮ್ದು ಹೆಂಗೋ ಗೊತ್ತಿಲ್ಲ. ಗಾಂಧಿ ರಕ್ತ ಕೆಂಪಗಿತ್ತು, ಗೋಡ್ಸೆ ರಕ್ತನೂ ಅಂತದ ಇತ್ತು. ಆದರೂ ನಾವು ಒಂದೇ ತಾಯಿ ಮಕ್ಕಳು ಅನ್ನೋದು ಮರ್ತು ಹೋಯ್ತು.
ಇಲ್ಲಿ ತನಕ ಬರದೆ ನನಗೆ ಮಹಿಳಾ ಪರ ಒಂದು ಸಿಗಲಿಲ್ಲ. ಒಂದು ಕವನ ದಯವಿಟ್ಟು ಸಹಿಸಿಕೊಳ್ಳಿ. ನಾನು ಗೃಹಿಣಿ. ಬೆಳ್ಳಂ ಬೆಳಗ್ಗೆ ಎದ್ದು ದಡಬಡಾಯಿಸಿ ಎಲ್ಲರ ವೇಗಕ್ಕೆ ನಾನು ಓಡುತ್ತೇನೆ. ಬೆಳ್ಳಂ ಬೆಳಗ್ಗೆ ಎದ್ದು ದಡಬಡಾಯಿಸಿ ಎಲ್ಲರ ವೇಗಕ್ಕೆ ನಾನು ಓಡುತ್ತೇನೆ. ಮನೆಯ ಕೊಳಕನ್ನೆಲ್ಲ ಬೇಸರವಿಲ್ಲದೆ ನಿತ್ಯವೂ ಹಸನುಗೊಳಿಸುತ್ತೇನೆ. ಬರುವ ನೆಂಟರನ್ನೆಲ್ಲ ನೋವೆಲ್ಲ ಮುಚ್ಚಿಟ್ಟು ನಕ್ಕು ಸ್ವಾಗತಿಸುತ್ತೇನೆ.
ಕಣ್ಣಿನ ಕನಸನ್ನೆಲ್ಲ ತೆರೆದು ಬದಿಗಿಟ್ಟು ಮನೆ ಮಂದಿಗಾಗಿ ಭವಿಷ್ಯ ಕಟ್ಟುತ್ತೇನೆ ನಾನು. ನಾನು ಮಾಸಿಕ ವೇತನ ಕೇಳದೆ, ಪದೋನ್ನತಿಯ ಬಯಸದೆ, ಪ್ರೀತಿಯ ಬೇಡಿಕೆಯನ್ನೊಂದೇ ಇಡುವ ಗೃಹಿಣಿ ನಾನು. ನಾನು ಕಾರ್ಮಿಕಳಲ್ಲ, ಗೃಹಿಣಿ ನಾನು. ಧನ್ಯವಾದಗಳು.
ಅಂತಾರಾಷ್ಟ್ರೀಯ ಕಾರ್ಮಿಕ ದಿನಾಚರಣೆಯ ಶುಭಾಶಯಗಳು. ಎತ್ತಣ ಮಾಮರ, ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಅಲ್ಲಮ ಪ್ರಭುವಿನ ಈ ಒಂದು ವಚನ ಇಲ್ಲಿ ಯಾಕೆ ನೆನಪಾಯಿತು ಎಂದರೆ, ನಾನು ಮುಂಬೈಯಿಂದ ಧಾರವಾಡ ತನಕ ಈ ಒಂದು ಘನಸಭೆಯ ಅಧ್ಯಕ್ಷತೆಯ ವಹಿಸಿಕೊಳ್ಳುವ ಒಂದು ಯೋಗಾಯೋಗವನ್ನು ಕಲ್ಪಿಸಿಕೊಟ್ಟ ಶ್ರೀ ಪ್ರವೀಣ್ ಕುಮಾರ್ ಸರ್ ಅವರಿಗೆ ಮೊದಲನೇದಾಗಿ ಹೃತ್ಪೂರ್ವಕವಾಗಿ ಧನ್ಯವಾದಗಳನ್ನು ಸಮರ್ಪಿಸುತ್ತೇನೆ. ಎಲ್ಲರಿಗಿಂತ ಈ ಅಕ್ಷರದೀಪ ಸಾಹಿತ್ಯ ಎಲ್ಲರಿಗಿಂತ ಕಿರಿಯ ಸಾಹಿತ್ಯ ಅಂದರೆ ನಾನೇ. ಯಾಕೆಂದರೆ ಈ ಕರೋನಾ ಟೈಮಲ್ಲಿ ಬಂದ ಸಾಹಿತ್ಯ ನಾನು. ಅದಕ್ಕೆ ಮೊದಲು ನಾನು ಸಾಹಿತ್ಯ ಅನ್ನೋದು ಏನೂ ಗೊತ್ತೇ ಇರಲಿಲ್ಲ. ಕರೋನಾ ಕಾಲದಲ್ಲಿ ಹುಟ್ಟಿಕೊಂಡ ಸಾಹಿತ್ಯ. ಈ ಘನಸಭೆಯ ಅಧ್ಯಕ್ಷತೆ ನಾನು ಎಷ್ಟರ ಮಟ್ಟಿಗೆ ನನಗೆ ಅರ್ಹಳಾಗಿದೆ ನಮಗೆ ತಿಳಿದಿಲ್ಲ. ಸರ್ ಹೇಳಿದ್ರಂತ ದೇವರು ಕೊಟ್ಟ ಪ್ರಸಾದ ಏನೋ ಒದಗಿ ಬಂದ ಭಾಗ್ಯ ಅಂತ ಬಂದಿದ್ದೇನೆ. ಶ್ರಾವಣ ಬಂತು ಬೀಡಿಗೆ ಅನ್ನುವ ಹಾಗೆ ಅದೇನೋ ಸಂಭ್ರಮ. ಅಕ್ಷರದೀಪ ಫೌಂಡೇಶನ್, ಅಕ್ಷರ ದೀಪ ಸಾಹಿತ್ಯ ಮತ್ತು ಸಾಂಸ್ಕೃತಿಕ ಕಲಾವೇದಿಕೆ ಧಾರವಾಡ ಮತ್ತು ಉತ್ತರ ಕನ್ನಡದ ಸಂಯೋಗದಲ್ಲಿ ಕಾಯಕ ಯೋಗಿಗೊಂದು ಕಾವ್ಯ ನಮನ. ಇಲ್ಲಿ ಕಾವ್ಯ ನಮನ 2025ರಲ್ಲಿ ಕವಿಗೋಷ್ಠಿ ಈಗ ನಡೆಯಿತು. ಸಾಧಕರಿಗೆ ಸನ್ಮಾನ ಆಗಿಲ್ಲ, ಆಗಬೇಕು. ಹಾಗೆ ಪ್ರಶಸ್ತಿ ಪ್ರದಾನವಾಗುತ್ತದೆ. ಕವಿಗೋಷ್ಠಿಯಲ್ಲಿ ವಾಚಿಸಿದ ಎಲ್ಲ ಕವಿಗಳು ತುಂಬ ಚೆನ್ನಾಗಿ ವಾಚನ ಮಾಡಿದ್ದಾರೆ. ಕೆಲವರು ಗಾಯನ ಮಾಡಿದ್ದಾರೆ. ಕುಮಾರವ್ಯಾಸ ಹಾಡಿದ ಯುಗ ಕರೆದಂತೆ ಇಲ್ಲಿ ಸಹ ವಾಚನ ಎಷ್ಟು ಚೆನ್ನಾಗಿ ಆಗಿದೆ ಅಲ್ಲ. ಮೇಡಮ್ ಅವರು ಎಷ್ಟು ಚೆಂದ ಶಾಸ್ತ್ರೀಯ ಸಂಗೀತ ಒಂದು ಕಚೇರಿ ಕೊಟ್ಟಾಗೆ ಆಯಿತು. ಮತ್ತೆ ಎಲ್ಲ ಕವನ ವಾಚನ ತುಂಬಾ ಚೆನ್ನಾಗಿ ಮಾಡಿದ್ದೀರಿ.